ಅಂದ್ರೆ ಬಿಸಿ ಚಿಗರಿತ್ತು ಅವ್ರುತ್ತೆ ಇವಾಗ ಬಂದು ತುಂಬಾ ರಗ್ಡ್ ಲುಕ್ ಇದೆ ಸೊ ಅದಕ್ಕೆ ತಕ್ಕ ಹಾಗೆ ತಕ್ಕಾಗಿ ಕೂಡ ಆಯ್ಕೆ ಮಾಡ್ಕೊಂಡಿದ್ದಾರೆ ಅನ್ಸುತ್ತೆ ಹಾಡುಗಳು ನೋಡಿದಾಗ ಇನ್ನೋ ಅವನಿಗೆಲ್ಲ ಒಳ್ಳೇದಾಗ್ಲಿ ಮೊದಲನೇ ಸಿನಿಮಾಗೆ ಪುನೀತ್ ರಾಜ್ಕುಮಾರ್ ಅವರು ಬಂದಿದ್ರು ಕ್ಲಾಪ್ ಮಾಡೋದಕ್ಕೆ ಪಾರೋತ್ಮ ಅವರು ಸ್ವಿಚ್ ಆನ್ ಮಾಡಿದ್ರು ಕ್ಯಾಮ್ರಾನ ಸೊ ಪುನೀತ್ ರಾಜ್ಕುಮಾರ್ ಅವರ ಒಂದು ಹಾರೈಕೆ ಅವತ್ತಿನ ಹಾರೈಕೆ ಇವತ್ತು ಕೂಡ ನೆನಪಲ್ಲಿದೆ ನನಗೆ ಅದೇ ರೀತಿ ಮುಂದಕ್ಕೆ ಹೋಗ್ತಾ ಇದೆಯೋ ಆಲ್ ದ ಬೆಸ್ಟ್ ಒಂದು ಫ್ಯಾಮಿಲಿ ಆಗಿದ್ವಿ ಅಲ್ಲಿಂದ ಒಂದು ಪರಿಚಯ ಆಯಿತು ಅಗೇನ್ ಫ್ಯಾಮಿಲಿ ತಾನೇ ನನ್ನ ಟ್ರೀಟ್ ಮಾಡ್ತಾರೆ ಏನೇ ಅಪ್ಡೇಟ್ಸ್ ಇದ್ರು ನಂಗೆ ಹೇಳ್ತಾ ಇರ್ತಾರೆ ರೀಸೆಂಟಾಗಿ ಈ ಸಿನಿಮಾ ಸ್ಟಾರ್ಟ್ ಆದಾಗಲೂ ಕೂಡ ಒಂದಷ್ಟು ವಿಷಯಗಳನ್ನ ಚರ್ಚೆ ಮಾಡಿದ್ವಿ ಅವ್ರು ಯಾವಾಗ ಹೇಳ್ತಾ ಇರ್ತಾರೆ ನಾನು ಸೈಂಟಿಸ್ಟು ಅಂತ ನನಗೆ ಖುಷಿ ಆಗುತ್ತೆ ಏನಂದರೆ ಸಿನಿಮಾದಲ್ಲಿ ಆಲ್ಮೋಸ್ಟ್ ಲಾಸ್ಟ್ ಲಾಸ್ಟ್ ಬೆಂಚ್ ಸ್ಟೂಡೆಂಟ್ಸೇ ಇಂಟ್ರೆಸ್ಟಿಗೆ ಬರೋದು ಅಂತ ಫಸ್ಟ್ ಬೆಂಚ್ ಸ್ಟೂಡೆಂಟ್ಸ್ ಬಂದಾರೆ ಅಂದ್ರೆ ಮೇ ಬಿ ಹೊಸದಾಗ ಏನೋ ಮಾಡ್ತಾರೆ ಅಂತ ಹೋಪ್ ಇದೆ ಆಮೇಲೆ ಈ ಸಿನಿಮಾ ಬಗ್ಗೆ ಹೇಳಬೇಕು ಅಂದ್ರೆ ಸ್ಪೋರ್ಟ್ಸ್ ಬ್ಯಾಕ್ ಗ್ರೌಂಡ್ ಅಲ್ಲಿ ತುಂಬಾ ಕಮ್ಮಿ ಸಿನಿಮಾಗಳು ಮಾಡ್ತಾರೆ ಬಿಕಾಸ್ ಕಮರ್ಷಿಯಲ್ ಸಿನಿಮಾಗಳ ಮಧ್ಯದಲ್ಲಿ ಈ ಥರದೊಂದು ಪ್ರಯತ್ನ ಮಾಡೋದು ತುಂಬಾ ರೇರ್ ಅಂದ್ರೆ ಇದಕ್ಕೊಂದು ಬೇರೆನೇ ಒಂದು ಧೈರ್ಯ ಬೇಕು ಸೊ ಇವ್ರ ಪ್ರಯತ್ನ ತುಂಬಾ ವಿಭಿನ್ನವಾಗಿದೆ ಅಂತ ಅನ್ನಿಸ್ತಿದೆ ಈ ಸಾಂಗ್ಗಳು ನೋಡ್ತಾ ಇದ್ರೆ ಅಪ್ಡೇಟೆಡ್ ಆಗಿ ಅವ್ರೇನೋ ಹೊಸದನ್ನ ಟ್ರೈ ಮಾಡ್ತಾ ಇದ್ದಾರೆ ಸೊ ಒಳ್ಳೆದಾಗ್ಲಿ ಟೀಮ್ಗೆ ಯೂಸ್ಲಿ ಎರಡು ಜಡೆ ಸೇರಲ್ಲ ಅಂತಾರೆ ಬಟ್ ಇಷ್ಟು ಜಡೆಗಳ ಜೊತೆ ಅವರು ಸೇರಿಸಿ ಸಿನ್ಮಾ ಮಾಡಿರೋದು ರಿಯಲಿ ಗ್ರೇಟ್ ಅಂತ ಹೇಳ್ಬೋದು ಅವರ ಲೈಫ್ಗೆ ಅವರೇ ಒಂದು ಟ್ಯಾಗ್ಲೈನ್ ಹಾಕೊಂಡಿದ್ದಾರೆ ಸಕ್ಸಸ್ ಬೇಗ ಸಿಗೋದಿಲ್ಲ ಬಟ್ ಡೆಫಿನೆಟ್ ಆಗಿ ಸಿಗುತ್ತೆ ಅಂತ ಸೊ ಈ ಸಿನಿಮಾದಲ್ಲಿ ನಿಮಗೆ ಸಕ್ಸಸ್ ಸಿಗಲಿ ಅಂತ ಕೇಳ್ಕೊತೀನಿ ಥ್ಯಾಂಕ್ ಯು ಸರ್ ಮಾತಾಡ್ಬೋದಾ ಸೊ ಕಂಟಿನ್ಯೂಯಿಂಗ್ ಫ್ರಮ್ ವೇರ್ ಐ ಲೆಫ್ಟ್ ಆಫ್ ವಿನು ಅಣ್ಣ ಒಂದು ಪ್ರತಿ ಸತಿ ಮನೇಲಿ ಬಂದು ಯಾವಾಗ್ಲೂ ಹೇಳ್ತಿರ್ತಾರೆ ಈ ತರ ಒಂದು ಸಿನಿಮಾ ಮಾಡ್ತಾ ಇದ್ದೀನಿ ಎಸ್ಪೆಷಲಿ ಡೂಡ್ ಬಗ್ಗೆ ಅಂತ ಹೇಳಿದ್ರು ಸೊ ಈ ತರ ಒಂದು ಸ್ಪೋರ್ಟ್ಸ್ ಬೇಸ್ಡ್ ಫಿಲಮ್ ಮಾಡ್ತಿದ್ದೀನಿ ಅಂದಿದ್ ತಕ್ಷಣ ನಾವೆಲ್ಲರೂ ಓ ಚಕ್ ಇಂಡಿಯಾನ ಅನ್ವಿ ಇಲ್ಲ ಇಲ್ಲ ಆತರ ಇರಲ್ಲ ಅಂದ್ರು ಆಮೇಲೆ ತಮಿಳಲ್ಲಿ ಬಿಗಿಲ್ ತರ ಇರತ್ತ ಅಂತ ಅನ್ಕೊಂಡ್ವಿ ಇಲ್ಲ ಆತರ ಇರಲ್ಲ ಅಂತ ಸೊ ವಿರ್ ಆಲ್ ವೆರಿ ಕ್ಯೂರಿಯಸ್ ಲುಕ್ಸ್ ನಮ್ಗೆ ಅನ್ಸ್ಬೋದು ಆ ತರ ಇರ್ಬೋದು ಅದೇ ಸಿನಿಮಾದೆ ಬ್ಯಾಕ್ ಡ್ರಾಪ್ ಅಂತ ಬಟ್ ಸಂತು ಅವ್ರು ಹೇಳ್ದಂಗೆ ಅವರ ಸೈಂಟಿಸ್ಟ್ ತಲೆಯಲ್ಲಿ ಏನ್ ಓಡ್ತಿರತ್ತೆ ಅವ್ರು ಏನು ಸಿನಿಮಾ ತೋರಿಸ್ತಾರೆ ಅನ್ನೋದು ಕುತೂಹಲ ನಮಗೂ ಆಸ್ ಅ ಫ್ಯಾಮಿಲಿ ಇದೆ ಅಂಡ್ ಈ ಸಾಂಗ್ ನಾನು ಮುಂಚೆನೆ ನೋಡಿದ್ದೆ ಫಸ್ಟ್ ಒನ್ ಮೊದಲನೇ ಬಂದಿದ ರೊಮ್ಯಾಂಟಿಕ್ ಸಾಂಗ್ ನಾನು ನೋಡಿದ್ದೆ ಅಂಡ್ ಐ ರಿಯಲಿ ಅಪ್ರಿಷಿಯೇಟ್ ಏನಂದ್ರೆ ವಿನೋಣ್ಣ ಪ್ರತಿ ಸಿನಿಮಾ ಒಂದು ಎಫರ್ಟ್ ಹಾಕ್ತಿರ್ತಾರೆ ವೆದರ್ ಯು ನೋ ಪ್ರತಿ ಸತಿನೂ ಏನೋ ನಾನು ಮಾಡ್ತೀನಿ ನಾನು ಮಾಡ್ತೀನಿ ಅನ್ನೋ ಒಂದು ಕಾನ್ಫಿಡೆನ್ಸ್ ಇದೆ ಸೊ ಐ ರಿಯಲಿ ಸಪೋರ್ಟ್ ಹಿಮ್ ಫಾರ್ ಹಿರ್ಸ್ ಕಾನ್ಫಿಡೆನ್ಸ್ ಅಂಡ್ ವಿಲ್ ಆಲ್ವೇಸ್ ಸ್ಟ್ಯಾಂಡ್ ಬೈ ಹಿಮ್ ಸೊ ಈ ಸಾಂಗ್ ಲಾಂಚ್ ಮಾಡಿಕೊಡ್ಬೇಕು ಅಂತ ಹೇಳಿದಾಗ ಐ ಸೆಟ್ ಡೆಫಿನೆಟ್ಲಿ ಬಂದೇ ಬರ್ತೀನಿ ಐ ವಿಲ್ ಬಿ ದೇರ್ಫುಲ್ ಯು ಅಂತ ಸೊ ಎಂಟೈಯರ್ ಟೀಮ್ಗೆ ಆಲ್ ದ ಲವ್ಲಿ ಬ್ಯೂಟಿಫುಲ್ ವಿಮೆನ್ ಹಿಯರ್ ಆಲ್ ದ ವೆರಿ ಬೆಸ್ಟ್ ಮೇ ದಸ್ ಫಿಲಮ್ ಈ ಸಿನಿಮಾ ಇಂದ ನೀವು ಇನ್ನೂ ಯುನೋ ಬಿಕಮ್ ದ ಟಾಪ್ ಸ್ಟಾರ್ ಆಫ್ ಅವರ್ ಕಂಟ್ರಿ ಆ್ಯಂಡ್ ಯುಲ್ ಲುಕ್ ಲವ್ಲಿ ಐ ಹ್ಯಾವ್ ಸೀನ್ ಆಲ್ ಆಫ್ ಯು ಇನ್ ದ ಫಿಲ್ಮ್ ಸೊ ಎಲ್ಲರೂ ತುಂಬಾ ಸುಂದರವಾಗಿ ಕಾಣಿಸ್ತೀರ ಐ ಆಮ್ ಶೋರ್ ಯುಲ್ ಆರ್ ಎಕ್ಸೆಪ್ಷನ್ಲಿ ಟ್ಯಾಲೆಂಟೆಡ್ ಐ ವಿಶ್ ಯು ಗೈಸ್ ಆಲ್ ದ ವೆರಿ ಬೆಸ್ಟ್ ಸಿನಿಮಾ ತಂಡಕ್ಕೆ ಆಲ್ ದ ವೆರಿ ಬೆಸ್ಟ್ ಅಂಡ್ ಒಳ್ಳೆದಾಗ್ಲಿ ಹೇಳ್ತಾ ಹೇಳ್ತಾ ನನಗೆ ನಾನು ಕೆರಿಯರ್ ಮಾಡಿದ್ದೀನಿ ಎಂಟು ಸಿನಿಮಾ ಮಾಡಿದ್ದೀನಿ ಬಟ್ ಆ ಜರ್ನಿ ಎಂಟು ಸಿನಿಮಾದಲ್ಲಿ ಸುಮಾರು ಈವೆಂಟ್ಸ್ ಅಟೆಂಡ್ ಮಾಡಿದ್ದೀನಿ ಬಟ್ ಈ ಈವೆಂಟ್ ಬಂದು ನಂಗೆ ತುಂಬ ತುಂಬ ಸ್ಪೆಷಲ್ ಯಾಕೆ ಸ್ಪೆಷಲ್ ಅಂದರೆ ಫಸ್ಟ್ ಥಿಂಗ್ ನೋಡಿ ನಮ್ಮ ಕಲ್ಚರ್ ಏನು ಅಂದರೆ ಇವತ್ತಿಗೂ ನಾವು ಏನು ಕೇಳ್ತೀವಿ ಅಂದರೆ ವಾಟ್ ಈಸ್ ಯುವರ್ ಮದರ್ ಟಂಗ್ ಮದರ್ ಅಂತೀವಿ ಅಂದರೆ ನಮ್ಮ ಭೂಮಿ ನಮ್ಮ ದೇಶದಲ್ಲಿ ಹೆಣ್ಮಕ್ಳಿಗೆ ತುಂಬಾ ಒಂದು ಇಂಪಾರ್ಟೆನ್ಸ್ ಕೊಡ್ತೀವಿ ಸೊ ಈ ಸಿನಿಮಾ ಕೂಡ ಹೆಣ್ಮಕ್ಳಿಗೆ ಪವರ್ಫುಮನ್ ತೋರ್ಸೋದಕ್ಕೆ ಅಂತ ಮಾಡಿರೋ ಸಿನ್ಮಾ ಸೊ ಯಾರು ನನ್ನ ಟೀಮ್ ಮೋಟಿವೇಟ್ ಮಾಡ್ಬೋದು ಅಂತ ನಾನು ಯೋಚನೆ ಮಾಡಿದಾಗ ನನ್ನ ಮೊದಲು ಅನಿಸಿದ್ದು ನಮ್ಮ ಮನೇಲಿ ಒಬ್ರು ಇದ್ದಾರೆ ಅಂದರೆ ಲೈಫ್ ಬರೋ ಕಷ್ಟ ಸುಖನ ಕಷ್ಟ ಇರಲಿ ಸುಖ ಇರಲಿ ವಾಟ್ ಎವರ್ ನಾನು ಚಾಲೆಂಜಿಂಗ್ ಆಗಿ ಕಣ್ಣಲ್ಲಿ ನಾನು ಕಣ್ಣಲ್ಲೇ ನೋಡಿದ್ದೀನಿ ಅಷ್ಟು ಧೈರ್ಯವಾಗಿ ಕರೆಕ್ಟಾಗಿ ನಿಭಾಯಿಸ್ತಾ ಇದ್ದಾರೆ ನನ್ನ ತಂಗಿ ಸೊ ಅವ್ರು ಹೇಳಿದ್ರು ನಾನು ಯಾವತ್ತೇನು ಕೇಳಿಲ್ಲ ಅಂತ ಸೊ ಬೇಸಿಕಲಿ ನಾನು ಡಾಕ್ಟರ್ ರಾಜ್ಕುಮಾರ್ ಫ್ಯಾನ್ ಅವ್ರ ಸಿನಿಮಾದಲ್ಲಿ ತಂಗಿಗೆ ಮೊದಲು ಅಣ್ಣ ಮದುವೆ ಮಾಡಿಸ್ತಾನೆ ತಂಗಿನ ಏನು ಕೇಳ್ತಾರೋ ಅದ್ ಕೊಡ್ತಾರ ಅವ್ರ ತಂಗಿನ ಏನು ಕೇಳಲ್ಲ ಸೊ ಆ ಪ್ರಿನ್ಸಿಪಲ್ ಅಲ್ಲಿ ಬಟ್ ಆದ್ರೆ ಈ ಸಂದರ್ಭ ಐ ಫೆಲ್ಟ್ ನನ್ನ ಟೀಮ್ ನ ಮೋಟಿವೇಟ್ ಮಾಡೋದಕ್ಕೆ ಐ ತಿಂಕ್ ಮೇಘ್ನಾಗಿಂತ ಬೇರೆ ಯಾರು ನನಗೆ ಆಪ್ಟ್ ಅನ್ಸ್ಲಿಲ್ಲ ಸೊ ಅದರಿಂದ ನಾನು ರಿಕ್ವೆಸ್ಟ್ ಮಾಡ್ಕೊಂಡೆ ಆಕ್ಚುಲಿ ರಾಯಂ ಜ್ವರ ಇದ್ದೆ ಆದ್ರೂಸ್ ಕಾಮ್ ಥ್ಯಾಂಕ್ ಯುನಾಕ್ ಯು ಸೋ ಮಚ್ ಗಾಡ್ ಬ್ಲಸ್ ಯು ದ ಫಸ್ಟ್ ಸೆಕೆಂಡ್ ಇಂಪಾರ್ಟೆಂಟ್ ಥಿಂಗ್ ಏನು ಅಂದ್ರೆ ನೋಡಿ ಈ ಸಿನ್ಮಾನ ಮಾಡಬೇಕು ಅನ್ನೋದು ನನ್ನ ಡ್ರೀಮ್ ಆಗಿತ್ತು ಬಟ್ ಆದರೆ ನನ್ನ ಡ್ರೀಮ್ನ ನನ್ನ ಟೀಮ್ ಹಂಚ್ಕೊಂಡಿದೆ ಸೊ ಇಲ್ಲಿರೋ ಪ್ರತಿಯೊಬ್ಬರು ನನ್ನ ಟೀಮ್ ಸೊ ಐ ವಾಂಟ್ ದ್ ಸೊ ಅದೊಂದು ಖುಷಿ ಏನಂದ್ರೆ ಆ ಸಿನ್ಮಾ ಜರ್ನಿಯಲ್ಲಿ ಈ ಏನಂತ ಮನಸ್ತಾಪಗಳು ಜಾಸ್ತಿ ಆಗ್ಬಿಡುತ್ತೆ ಬಟ್ ನನ್ನ ಟೀಮ್ ಅಲ್ಲಿ ಆ ತರ ಇಲ್ಲದೆ ಯಾರೋ ಏನೋ ಜಡೆ ಅಂತ ಏನೋ ಹೇಳಿದ್ರು ಅದು ನಿಜ ನಾನು ಮೂರ್ತ ಮಾಡಿದ ತಕ್ಷಣ ಫೋನ್ ಮಾಡಿದ್ರು ಸರ್ ಒಂದ್ ಸಿನಿಮಾದಲ್ಲಿ ಒಂದು ಹುಡುಗಿನ ಮ್ಯಾನೇಜ್ ಮಾಡೋದ್ ಕಷ್ಟ ನೀವು ಹೇಗ್ ಮ್ಯಾನೇಜ್ ಮಾಡ್ತೀರಾ ಹನ್ನೆರಡು ಜನ ಅಂತ ನಾನು ಹೇಳ್ದೆ ಸರ್ ನೋಡಿ ಈ ಹನ್ನೆರಡು ಜನ ಹುಡುಗಿರ್ ನಾನ್ ಮ್ಯಾನೇಜ್ ಮಾಡಲ್ಲ ಈ ಹನ್ನೆರಡು ಜನ ಹುಡುಗಿ ನನ್ನ ಮ್ಯಾನೇಜ್ ಮಾಡ್ಬೇಕು ಅದೇ ಫಸ್ಟ್ ರೂಲ್ ಅಂತ ಸೊ ಸೆಕೆಂಡ್ ಥಿಂಗ್ ಥರ್ಡ್ ಥಿಂಗ್ ಏನಂದ್ರೆ ನೋಡಿ ಇವತ್ತಿನ ದಿನ ಇಬ್ಬರು ನಾನು ನೆನ್ಸ್ಕೊಬೇಕು ಅಂದ್ರೆ ಮಾಂಟಿ ಬಂದಿಲ್ಲ ಸೊ ಆಕ್ಚುಲಿ ಏನಂದ್ರೆ ನಾನು ಬೆಂಗ್ಲಾ ಊಟ ಮುಂಚೆ ಅವ್ರ ಜೊತೆ ತಿರ್ಗಾಡ್ತಾ ಇದ್ದೆ ಸೊ ನಮ್ಮ ಮಾಂಟಿ ಪ್ರಮೀಳಾ ಜೋಷಾಯ್ ಮಹೇಶ್ವರ ಅನ್ನೋ ಸಿನ್ಮಾ ಶಂಕರ್ ನಾಗ್ ಅವ್ರ ತೊಡೆ ಮನೆ ನಾನು ಕೂರಿಸ್ಬಿಟ್ರು ಸೊ ಫಸ್ಟ್ ಸಿನ್ಮಾನ ನಾನು ಫೇಸ್ ಮಾಡಿದ್ದೆ ಶಂಕರ್ ಕಿಂಗ್ ಸರ್ ಮತ್ತೆ ಪ್ರಮೀಳಾ ಜೋಷಾಯ್ ಆಂಟಿ ಈ ಸಂದರ್ಭದಲ್ಲಿ ಥ್ಯಾಂಕ್ಸ್ ಹೇಳ್ತಾ ಆ ಒಂದು ಸಿನಿಮಾ ಕರ್ಕೊಂಡ್ ಬಂದಿದೆ ಇನ್ನೊಂದು ಪ್ರವೀಣ್ ನಾಯಕ್ ಸರ್ ಸೊ ಪ್ರವೀಣ್ ನಾಯ್ಕ್ ಸರ್ ಯಾಕೆ ಸ್ಪೆಷಲ್ ಅಂತ ಹೇಳ್ತೀನಿ ನೋಡಿ ಅವ್ರಿಗೆ ನನ್ನ ಬ್ಯಾಕ್ ಗ್ರೌಂಡೇ ಗೊತ್ತಿಲ್ಲ ಇಲ್ಲಿ ಪ್ರವೀಣ್ ಆಕ್ಷರ್ ಇದರ ನೋಡಿ ಏನು ಗೊತ್ತಿಲ್ಲ ಅವ್ರಿಗೆ ಅವರು ತುಂಬಾ ದೊಡ್ಡ ದೊಡ್ಡ ಹೀರೋಸ್ ಆ ಸಿನಿಮಾದಲ್ಲಿ ಕಾಂಪಿಟೇಷನ್ ಅಲ್ಲಿ ಇದ್ರು ಅಂದ್ರೆ ಇವತ್ತು ಇವತ್ತಿನ ದೊಡ್ಡ ದೊಡ್ಡ ಹೀರೋಸ್ ಸೂಪರ್ ಸ್ಟಾರ್ಸ್ ಆ ಸಿನಿಮಾಗೆ ಹೀರೋ ಆಗೋದಕ್ಕೆ ಪ್ರಯತ್ನ ಪಡ್ತಾ ಇದ್ರು ಬಟ್ ನನ್ಗೆ ಏನು ನಂಬಿಕೆ ಅಂದ್ರೆ ಮ್ಯೂಸೆ ಪವರ್ ಇದೆ ಅಂತ ನಂಬಿಕೆ ಅದಕ್ಕೆ ದಾಡಿ ಸಿನಿಮಾದ ಚಾನ್ಸ್ ಕೊಟ್ಟರು ಅವರು ನನ್ನ ಇಪ್ಪತ್ತು ವರ್ಷ ಕೆರಿಯರ್ ಅಲ್ಲಿ ಪ್ರತಿಯೊಂದು ಈವೆಂಟ್ ಅಲ್ಲಿ ಬಂದು ನಂಗೆ ಸಪೋರ್ಟ್ ಮಾಡ್ತಾರೆ ಅವ್ರಿಗೆ ಥ್ಯಾಂಕ್ಸ್ ಹೇಳ್ತಾ ಇದೀನಿ ಇನ್ನೊಂದು ಇಂಪಾರ್ಟೆಂಟ್ ಏನು ಅಂದ್ರೆ ಸಿ ಏನಾಗುತ್ತೆ ನಾನು ನನ್ನ ಲೈಫ್ ಅಲ್ಲಿ ದುಡ್ನ ಅರ್ಧ ಸಿನಿಮಾಗ ಹಾಕೋದು ಇನ್ನ ಅರ್ಧ ದುಡ್ಡ ಮನೆ ಕೊಡೋದು ಸೊ ಇಷ್ಟೆಲ್ಲ ಮಾಡಿದ್ರು ಕೂಡ ನನ್ನ ವೈಫ್ ಭಾಗ್ಯ ಈ ಸಿನಿಮಾ ಪ್ರೊಡ್ಯೂಸರ್ ಏನು ಇವತ್ತ ಸಪೋರ್ಟ್ ಮಾಡ್ಕೊಂಡು ಬಂದಿದ್ದಾರೆ ಸೊ ಅವ್ರಿಗೆ ನಾನು ಥ್ಯಾಂಕ್ಸ್ ಹೇಳ್ತೀನಿ ಇನ್ನೊಂದು ಇಂಪಾರ್ಟೆಂಟ್ ಏನಂದ್ರೆ ಈ ಮಕ್ಳು ಮರೆಯಾಗ್ಬಿಡ್ತಾರೆ ಫ್ಯಾಮಿಲಿಯಲ್ಲಿ ಅವ್ರ ಏನು ಮಾಡ್ತಾರೆ ಮೋಸ್ಟ್ಲಿ ನಿಮ್ಗೆಲ್ಲಾರು ಎಕ್ಸ್ಪೀರಿಯನ್ಸ್ ಇರುತ್ತೆ ಅವರು ಬೆಳಿತಾ ಬೆಳಿತಾ ತಂದೆಗೆ ಅಪ್ಪಗೆ ಅಮ್ಮಗೆ ಏನು ಫೀಲಿಂಗ್ ಅಂದ್ರೆ ಆಯ್ತಾ ನಿನ್ ಜನರೇಷನ್ ಮುಗೀತು ನನ್ನ ಜನ್ರೇಷನ್ ಫೀಲ್ ಕೊಡ್ತಾರೆ ನನ್ನ ಮಗ ಸ್ವಲ್ಪ ಆಪೋಸಿಟ್ ಅವನು ನನ್ನ ಅವನೇ ಡ್ರೋನ್ ಆಪರೇಟ್ ಮಾಡ್ಕೊಂಡು ಅವನೇ ಲೈಟಿಂಗ್ ಮಾಡ್ಕೊಂಡು ಇನ್ಫ್ಯಾಕ್ಟ್ ಇವತ್ತು ನೋಡಿ ಒಂದು ಎಕ್ಸಾಮ್ ಏನೋ ಸ್ಕೂಲ್ ಇದೆ ಆವಾಗ ಅವಾಗ ಹೊಟ್ಟೆ ನಾವು ತಲೆನೋವು ಒಂದು ಸುಳ್ಳು ಹೇಳ್ಬಿಟ್ಟು ಈವೆಂಟ್ ಅಟೆಂಡ್ ಮಾಡಿ ಇಲ್ಲ ಅಪ್ಪ ಇಸ್ ಹೆಂಗ್ ಸ್ಮಾರ್ಟ್ ಅಂಡ್ ಎನರ್ಜೆಟಿಕ್ ಅಂತ ಮೋಟಿವೇಟ್ ಮಾಡೋದಕ್ಕೆ ಪ್ರತಿ ಸಲ ಇರ್ತಾರೆ ಸೊ ತುಂಬಾ ಥ್ಯಾಂಕ್ಸ್ ಫೈನಲ್ ಆಗಿ ಈ ಸಿನಿಮಾ ಬಗ್ಗೆ ಇನ್ನೊಂದು ಮುಖ್ಯವಾಗಿ ಇದೊಂದು ನಾನು ಇವತ್ತು ರಾಕಣ್ಣ ಮಂಗಲಕ್ಕ ಇಲ್ಲಿಲ್ಲ ಅವರು ಹೊಟ್ಟೆಲ್ಲ ಹುಟ್ಟುತ್ತಿರ ಇದ್ರು ಕೂಡ ಆ ಮನೆಗೆ ದೊಡ್ಡ ಮಗನ ಸ್ಥಾನ ನನ್ಗೆ ಕೊಟ್ಟಿದ್ದಾರೆ ಅವರು ಇಲ್ಲಿ ಬರ್ದಿರ ಇದ್ರು ಕೂಡ ನನ್ಗೆ ಆ ಬ್ಲೆಸಿಂಗ್ಸ್ ವಿಶೇಸ್ ನ ಅವ್ರಿಗೆ ನಾನು ಥ್ಯಾಂಕ್ಸ್ ಹೇಳ್ತೀನಿ ಎಸ್ಪೆಷಲಿ ಈ ಸಿನಿಮಾ ಈ ಸಿನಿಮಾ ಮಾಡೋದಕ್ಕೆ ಕಾರಣ ನಾನು ರಾಗಣ್ಣ ರಾಮಾಚಾರ್ಯ ಸಿನ್ಮಾ ವರ್ಕ್ ಮಾಡ್ತಾ ಹೀಗೆ ಮಾತಾಡ್ತಾ ಹೇಳಿದ್ರು ನೀವು ಅಪ್ಪುದು ಕಾಲದು ಟೈಸಪ್ಸ್ ನೋಡಿದ್ದೀರಾ ಅಂತ ಕೇಳಿದ್ರು ನನಗೆ ಹೌದು ಸರ್ ನೋಡಿದೀನಿ ಅಂತ ಹೇಳಿದೆ ಅವ್ರಿಗೆ ಫುಟ್ಬಾಲ್ ಅಂದರೆ ತುಂಬಾ ಇಷ್ಟ ಅಂತ ಹೇಳಿದ್ರು ಸೊ ಅಪ್ಪು ಸರ್ಗೆ ಫೇವ್ರೆಟ್ ಗೇಮ್ ವಾಸ್ ಫುಟ್ಬಾಲ್ ಸೊ ಅಲ್ಲಿಂದ ನನಗೆ ಒಂದು ಡಾಟ್ ಪ್ರಾಸೆಸ್ ಬಂತು ಏನಂದ್ರ ಆಮೇಲೆ ಅವ್ರ ನಂಬಿಕೆ ಹೆಣ್ಮಕ್ಳೇ ಸ್ಟ್ರಾಂಗ್ ಗುರು ಅಂತ ಈ ರೆಪ್ರೆಸೆಂಟ್ಸ್ ದ ವುಮನ್ ಪವರ್ ಸೊ ಈ ಎರಡು ವಿಷಯನ ಇಟ್ಕೊಂಡು ನಾನು ಈ ಸಿನಿಮಾ ಸೊ ಈ ಫಿಲ್ಮ್ ಯಾಕೆ ಸ್ಪೆಷಲ್ ಯಾಕೆ ಸ್ಪೆಷಲ್ ಅಂದ್ರೆ ಎರಡು ಕಾರಣಕ್ಕೆ ಏನು ಅಂದ್ರೆ ನಂಬರ್ ಒನ್ ಇವತ್ತರೆಗೂ ಯಾವ ಚಿತ್ರರಂಗದಲ್ಲಿ ಇಡೀ ಪ್ರಪಂಚದಲ್ಲಿ ಒಬ್ಬ ಹೀರೋಗೆ ಟ್ರಿಬ್ಯೂಟ್ ಆಗಿ ಒಂದು ಸಿನಿಮಾ ಬಂದಿಲ್ಲ ಈ ಸಿನಿಮಾ ಅಪ್ಪು ಸಾರ್ಗೆ ಗೆ ಟ್ರಿಬ್ಯೂಟ್ ಬೇಸಿಕಲಿ ಈ ಸಿನಿಮಾ ಏನು ಅಂದ್ರೆ ಇಟ್ಸ್ ಅಪ್ಪು ಸಾರ್ ದ ಫುಟ್ಬಾಲ್ ಟೂರ್ನಮೆಂಟ್ ಅದು ತುಂಬಾ ಫನಿಯಾಗಿ ಸ್ಟಾರ್ಟ್ ಆಗಿ ಎಂಡ್ ಆಗುತ್ತೆ ಅಂದ್ರೆ ಸೆಕೆಂಡ್ ಇಂಪಾರ್ಟೆಂಟ್ ಥಿಂಗ್ ಏನಂದ್ರೆ ನೋಡಿ ಈ ಯಂಗ್ ಜನರೇಷನ್ಗೆ ಎರಡು ವಿಷಯ ತುಂಬಾ ಇಂಪಾರ್ಟೆಂಟ್ ಏನು ಅಂದ್ರೆ ಒಂದು ಸ್ಪೋರ್ಟ್ಸ್ ನಾವು ಒಂದು ಸ್ಪೋರ್ಟ್ಸ್ ಅಲ್ಲಿ ನಾವು ನಾವು ಅಳವಡಿಸ್ಕೊಬೇಕಿಲ್ಲ ಅಳವಡಿಸಿಕೊಬೇಕ ನಮ್ ಲೈಫ್ ಸ್ಟೈಲ್ ಇರುತ್ತಲ್ಲ ತುಂಬಾ ಇಂಪ್ಯಾಕ್ಟ್ ಆಗುತ್ತೆ ಇನ್ನೊಂದು ಟ್ರಾವೆಲ್ ಇದು ಎರಡು ವಿಷಯನ ಆಕ್ಚುಲಿ ನಾವು ಆದಷ್ಟು ಕಲ್ಚರ್ ಈ ಕಲ್ಚರ್ ನಾವು ಅಡಾಪ್ಟ್ ಮಾಡ್ಕೊಬೇಕಾಗುತ್ತೆ ಈ ಎರಡು ಕಲ್ಚರ್ ಈ ಸಿನಿಮಾದಲ್ಲಿ ನಾನು ಎಂಕರೇಜ್ ಮಾಡಿದೀನಿ ಸೊ ಈ ಎರಡು ಇಂಪಾರ್ಟೆಂಟ್ ಆಸ್ಪೆಕ್ಟ್ಸ್ ಗೋಸ್ಕರ ನೀವು ಸಿನಿಮಾ ನೋಡಬೇಕಾಗುತ್ತೆ ಫಿಫ್ಟಿ ಪರ್ಸೆಂಟ್ ಶೂಟಿಂಗ್ ಆಗಿದೆ ನಾನು ತಮಿಳಲ್ಲಿ ಒಂದ್ ನಾಲ್ಕು ಸಿನಿಮಾ ಕನ್ನಡದಲ್ಲಿ ನಾಲ್ಕು ಸಿನಿಮಾ ಮಾಡಿದ್ದೀನಿ ಬಟ್ ಫಸ್ಟ್ ಟೈಮ್ ತಮಿಳ್ ಬಿಟ್ಟು ಕನ್ನಡ ಬಿಟ್ಟು ತೆಲುಗು ಮಲಯಾಳಂ ಇಂದ ನನ್ಗೆ ತುಂಬಾನೇ ಸಪೋರ್ಟ್ ಬಂದಿರೋದ್ರಿಂದ ಫಾರ್ ದ ಫಸ್ಟ್ ಟೈಮ್ ಈ ನಾಲ್ಕು ಲ್ಯಾಂಗ್ವೇಜ್ ಅನ್ನು ಸೆಕೆಂಡ್ ಹಾಫ್ ಆಫ್ ದ ಇಯರ್ ರಿಲೀಸ್ ಮಾಡೋ ಪ್ಲಾನ್ ಇದೆ ಓಕೆ ನಾ ದ ಮೋಸ್ಟ್ ಇಂಪಾರ್ಟೆಂಟ್ ಥಿಂಗ್ ನಾನು ಒಂದು ಚಿಕ್ಕ ವಿಷಯ ಹೇಳೋಕೆ ಇಷ್ಟಪಡ್ತೀನಿ ಬಿಫೋರ್ ಐ ಎಂಡ್ ಕನ್ವರ್ಸೇಷನ್ ಒಂದು ಚಿಕ್ಕ ಕಥೆ ಏನಂದ್ರೆ ಒಂದ್ಸಲ ಏನಾಗುತ್ತೆ ದೊಡ್ಡವರೆಲ್ಲ ಸೇರ್ಕೊಂಡು ರೇಸ್ ನಡೆಸ್ತಾ ಇರ್ತಾರೆ ಸೊ ಕುದುರೆ ರೇಸ್ ಮಾಡ್ತಾ ಒಂದ್ಸಲ ಏನ್ ಮಾಡ್ತಾರೆ ಚಿರ್ತನ ಕರ್ಕೊಂಡ್ಬಂದು ರೇಸಲ್ಲಿ ಕೊಡ್ತಾರೆ ರೇಸ್ ಸ್ಟಾರ್ಟ್ ಆದಾಗ ಕುದುರೆ ಎಲ್ಲಾ ಓಡ್ಬಿಡುತ್ತ ಓಡಿ ಗೆಲ್ಲುತ್ತೆ ಬಟ್ ಚಿರ್ತೆ ಓಡೋದಿಲ್ಲ ಅಲ್ಲಿರೋ ಬಂದು ಚಿರ್ತನ ಗೆಲ್ತಾರೆ ಏನ್ ಸರ್ ನೀವು ರೇಸಲ್ಲಿ ಓಡಲೇ ಇಲ್ವಲ್ಲ ಯಾಕೆ ಓಡ್ಲಿಲ್ಲ ಅಂತ ಅವ್ ಚಿರ್ತಾ ಹೇಳುತ್ತೆ ಇಲ್ಲ ಸರ್ ಏನಂದ್ರೆ ನೋಡಿ ನಾನು ಪ್ರತಿಯೊಂದು ರೇಸಲ್ಲೂ ಪ್ರತಿಯೊಬ್ಬರ ಜೊತೆನೂ ನಾನು ಓಡಿ ಪ್ರೂವ್ ಮಾಡೋ ಅವಶ್ಯಕತೆ ಇಲ್ಲ ನನಗ್ ಗೊತ್ತು ನಾನು ಓಡಿದ ದಿನ ನಾನೇ ಫಸ್ಟ್ ಬರೋದು ಅಂತ ಚಿರ್ತಾ ಹೇಳುತ್ತೆ ಸೊ ಇಲ್ಲಿರೋ ನೀವ್ ಅನ್ಕೊಂತ ಇರ್ಬೋದು ಬಿಲ್ಡಪ್ ಅಂತ ನಾನೇ ಚಿರ್ತೆ ಅಂತ ಇಲ್ಲ ಅದೇ ಟ್ವೆಸ್ಟ್ ಆ ಕುದುರೆನು ನಾನೇ ಚಿರ್ತೆನು ನಾನೇ ಏನು ಟೂ ಮೈಂಡ್ ಸೆಟ್ ನಾನು ಇಷ್ಟ ದಿನ ನನ್ನ ಏಳು ಸಿನಿಮಾ ನನ್ನ ಮೈಂಡ್ಸೆಟ್ ಕುದುರೆ ತರ ಇತ್ತು ಸೊ ಮೋಸ್ಟ್ಲಿ ಪ್ರತಿಯೊಬ್ರು ಆರ್ಟಿಸ್ಟ್ ಅನಸ್ತಾ ಇರುತ್ತೆ ಅಂದ್ರೆ ಪ್ರತಿ ಶುಕ್ರವಾರ ರಿಲೀಸ್ ಆದಾಗ ಸರ್ ಯಾವಾಗ ನಮ್ ಸಿನ್ಮಾ ಬರುತ್ತೆ ಅಂತ ಅನಿಸ್ತಾ ಇರುತ್ತೆ ಒಂದು ರೆಡಿ ಮಾಡ್ತೀವಿ ಅದಾದ್ಮೇಲೆ ಅನೌನ್ಸ್ ಮಾಡಿದ್ಮೇಲೆ ಆ ಶುಕ್ರವಾರ ಇನ್ನೊಂದು ಏಳು ಎಂಟು ಸಿನಿಮಾ ಬರುತ್ತೆ ಕಾಂಪ್ಯೂಟಿಂಗ್ ವಿತ್ ಅದು ಕುದುರೆ ಮೈಂಡ್ ಸೆಟ್ ಖಂಡಿತ ನಾನು ಅದೇ ತರ ಆಪರೇಟ್ ಮಾಡ್ತಾ ಇದ್ದು ಬಟ್ ಫ್ರಾಂಕ್ ಆಗಿ ಹೇಳ್ತಾ ಇದ್ದೀನಿ ಈ ಸಿನಿಮಾ ನಾನು ಆ ಚಿರ್ತನ್ ಮುಂಚೆಟ್ಟಲ್ಲಿ ಅಂದ್ರೆ ಅರ್ಥ ಏನು ಅಂದ್ರೆ ಖಂಡಿತವಾಗ್ಲು ನಾವು ಬಂದಿದ್ದೀರಾ ಶುಕ್ರವಾರ ನಂದಾಗಿರುತ್ತೆ ನಂದು ಟೀಮ್ ಆಗಿರುತ್ತೆ ಯಾವುದೇ ಬಾಹುಬಲಿ ಸಿನಿಮಾ ಬಂದ್ರು ಕೂಡ ಅದು ಏಳು ಕೋಟಿ ಕನ್ನಡಿಗನ್ ಆ ಒಂದು ಕಾನ್ಫಿಡೆನ್ಸ್ ಅಲ್ಲಿ ಸಿನಿಮಾ ಮಾಡ್ತಾ ಇದ್ದೀನಿ ಥ್ಯಾಂಕ್ ಯು ಸೋ ಮಚ್ ಏನಂದ್ರ ಇಷ್ಟೆಲ್ಲ ಮಾತು ಇಷ್ಟೆಲ್ಲ ಇವೆಂಟ್ ಗೆ ಚರಿಯ ಕೇಕ್ ಅಂದ್ರೆ ಮೀಡಿಯಾ ಸೊ ನೀವೇ ನಮ್ಗೆ ಇಂಪಾರ್ಟೆಂಟ್ ಸೊ ನಾನು ಮೋಸ್ಟ್ಲಿ ಸುಮಾರು ಜನ ಪಕ್ಷ ನಾನು ಚಿಕ್ಕ ಹುಡುಗನಿಂದ ನೋಡಿದ್ದೀನಿ ಸೊ ಪ್ರತಿಯೊಬ್ಬರಿಗೂ ಬಂದಿರೋ ಅವರಿಗೆ ತುಂಬ ತುಂಬ ಥ್ಯಾಂಕ್ಸ್ ಹೇಳ್ತಾ ದಯವಿಟ್ಟು ಈ ಒಂದು ಕಾರ್ಯಕ್ರಮನ ನಿಮ್ಮ ಮೂಲಕ ಮೀಡಿಯಾ ಮೂಲಕ ಜನ ತಲುಪಿಸಿ ಅಂತ ಕೇಳ್ಕೊಂತೀನಿ ಥ್ಯಾಂಕ್ ಯು ಸೋ ಮಚ್ ಅವ್ರು ಚಿಕ್ಕ ಫೋಟೋಗ್ರಾಫ್ ಸೆಷನ್ ಮುಗಿಸ್ಬಿಟ್ಟು ವಿಲ್ ಗೋ ಫಾರ್ ಲಂಚ್ ಮೇಘನಾ ಸರ್ ಹುಡಿರಾ ಇಲ್ಲ ಬೇಡ ಅವ್ರು ಇನ್ನು ಪ್ರಿಪೇರ್ ಮಾಡಬೇಕು ನಾನು ಕೊ ಇಲ್ಲಿ ಇವತ್ತಿನ ದಿನ ಒಂದು ಕಮರ್ಷಿಯಲ್ ಸಿನಿಮಾದಲ್ಲಿ ಸರ್ ಒಂದ್ ಆಸ್ಪೆಕ್ಟ್ ನಂಬ್ಕೊಂಡು ಮಾಡಲ್ಲ ಸರ್ ಐದಾರು ವಿಷಯ ಇರುತ್ತೆ ಸರ್ ನಿಮ್ಗೆ ಏನ್ ಹೇಳ್ದೆ ನನಗೆ ಇವರು ನಮ್ಮ ಆಟೋ ನಾಗರಾಜ್ ಸರ್ ಬಂದಿದ್ರು ಅವ್ರು ಹೇಳಿದ್ರು ಸರ್ ವಿಷ್ಣು ಸರ್ ಕರ್ಣ ಒಂದು ಸಾಂಗ್ ಇದೆ ಅವ್ರು ಬಿಟ್ರೆ ಯಾವ ಹೀರೋ ಫುಟ್ಬಾಲ್ ಜೊತೆ ಅಸೋಸಿಯೇಟ್ ಆಗಿಲ್ಲ ಅಂತ ನನ್ ಗೊತ್ತೇ ಇರಲಿಲ್ಲ ಇಲ್ಲಿ ತೋರಿಸಿದ್ರು ಸೊ ಅಂದ್ರೆ ವಿಷ್ಣು ಸರ್ ಒಬ್ರು ಫುಟ್ಬಾಲ್ ಒಂದು ಚಿಕ್ಕ ಲಿಮ್ಸಲ್ಲಿ ಇದೊಂದು ಹೊಸತನ ಸರ್ ಸ್ಪೋರ್ಟ್ಸ್ ಫುಟ್ಬಾಲ್ ಅನ್ನೋದು ಹೊಸದು ಇನ್ಫ್ಯಾಕ್ಟ್ ಮೇಗ್ ನಾನ್ ಬಿಗಿಲ್ ಅಂತ ಹೇಳಿದ್ರು ಬಿಗಿಲ್ ಮುಂಚೆ ಇದೇ ತಮಿಳುನಾಡಲ್ಲಿ ನಾನೇ ಫುಟ್ಬಾಲ್ ಒಂದು ಸಿನಿಮಾ ಮಾಡಿದ್ರು ನನ್ನ ನೋಡಿನೇ ಅಟ್ಲಿ ಆಕ್ಚುಲಿ ನನ್ಗೆ ಅಪ್ರಿಷಿಯೇಟ್ ಮಾಡಿದ್ರು ಬಟ್ ದಿಟಿ ನ ಬಿಗರ್ ಕ್ಯಾಮರ್ ಕಮಿಂಗ್ ಬ್ಯಾಕ್ ಸರ್ ಒಂದು ಫುಟ್ಬಾಲ್ ಸರ್ ಹೀರೋ ಕ್ಯಾರೆಕ್ಟರೈಸೇಷನ್ ನೀವು ನೋಡ್ತಾ ಇದ್ರ ಕನ್ನಡ ಸಿನಿಮಾದಲ್ಲಿ ನಾನು ಯಾರು ಬ್ಲೇಮ್ ಮಾಡ್ತಾರ್ಟ್ ತಪ್ಪು ಅಂತ ಹೇಳ್ತಾರ ಇಬ್ಬಿಯ ನೋಡಿ ಇಬಿ ಗ್ಯಾಂಗ್ಸ್ಟರ್ ಸಮಿಂಗ್ ಲೈಕ್ ದಟ್ ಅರೌಂಡ್ ದಟ್ ಸರ್ ಈ ಸಿನಿಮಾದಲ್ಲಿ ಹೀರೋ ಒಬ್ಬ ಫುಟ್ಬಾಲ್ ಪ್ಲೇಯರ್ ಆಗಿರ್ತಾನೆ ಒಬ್ಬ ಫೇಲಿಯರ್ ಆಗಿರ್ತಾನೆ ಹೇಗೆ ಗೆದ್ದು ಬರ್ತಾನೆ ಅನ್ನೋದು ಒಂದು ಸ್ಪೋರ್ಟ್ಸ್ ಎನ್ಕರೇಜ್ಮೆಂಟ್ ಇರುತ್ತೆ ತುಂಬಾ ನಿಮ್ಗೆ ಹೇಳ್ದಂಗೆ ಒಬ್ಬ ಸೂಪರ್ ಸ್ಟಾರ್ ಅಪ್ಪು ಸರ್ ಒಬ್ಬ ಹೀರೋ ಬಗ್ಗೆ ಒಂದು ಸರ್ ಸೊ ಅಪ್ಪು ಫ್ಯಾನ್ಸ್ ಎಲ್ಲರಿಗೂ ತುಂಬಾನೇ ಖುಷಿ ಆಗುತ್ತೆ ಈ ಸಿನಿಮಾ ನಾನು ಮತ್ತೆ ರಾಗಣ್ಣ ಸೇರಿ ರಾಗಣ್ಣ ಐ ವಿಲ್ ರೆಫರ್ ರೆ ಸ್ಕ್ರಿಪ್ಟ್ ಡಾಕ್ಟರ್ ಅಂತ ಅಂದ್ರೆ ನಾನು ಒಂದ್ ಸ್ಕ್ರಿಪ್ಟ್ ನರೇಟ್ ಮಾಡಿದ್ಮೇಲೆ ಅವ್ರಿರೋ ಎಕ್ಸ್ಪೀರಿಯನ್ಸ್ ಸಾಕಷ್ಟು ಅಪ್ ಮಾಡಿದ್ದಾರೆ ಸೊ ದ ಆನ್ಸರ್ ಇಸ್ ಮಲ್ಟಿಪಲ್ ಆಸ್ಪೆಕ್ಟ್ ಸರ್ ಒಂದು ಸ್ಪೋರ್ಟ್ಸ್ ಬೆಸ್ಟ್ ಫ್ರೆಂಡ್ ಕ್ಯಾರೆಕ್ಟರೈಸೇಷನ್ ಇರ್ಬೋದು ಪುಸ್ತಕ ಟ್ರಿಬ್ಯೂಟ್ ಇರ್ಬೋದು ಆಮೇಲೆ ಖಂಡಿತವಾಗೆಲ್ಲ ಸರ್ ನಿಮ್ಮ ಮನೆಯಲ್ಲಿ ಇಲ್ಲಿರೋ ಪ್ರತಿಯೊಬ್ರು ಗಂಡಸರು ಹೋಗ್ತಾರೆ ಯಾರೋ ಒಬ್ರು ನಾವು ತುಂಬಾ ರೆಸ್ಪೆಕ್ಟ್ ಮಾಡ್ತಾ ಇರ್ತೀವಿ ತಾಯಿ ಇರ್ಬೋದು ತಂಗಿ ಇರ್ಬೋದು ಸೊ ಆ ರೀತಿ ನಮ್ಮ ಮನೇಲಿ ನೋಡಿ ನಮ್ಮ ವೈಫ್ ಮೇಘನಾಥ್ ಯಾರು ಸೂಪರ್ ಪವರ್ ಆಕ್ಚುಲಿ ಸೊ ಈ ಸಿನಿಮಾ ಅವ್ರಿಬ್ಬರಿಗೂ ನಾನು ಡೆಡಿಕೇಟ್ ಮಾಡ್ತೀನಿ ಹಾಗೆ ಅಂಡ್ ದೆನ್ ಆನ್ ದಿ ವುಮನ್ ಕನ್ನಡಿಗ ಎಲ್ಲಾ ಪ್ರತಿ ಹೆಣ್ಣು ನಾನು ಕಾಂಟ್ರಿಬ್ಯೂಟ್ ಮಾಡ್ತೀನಿ ಸರ್ ಸರ್ಚುಲಿ ಸರ್ ಹೇಳ್ತಾ ಇದನ್ನು ಸಾಂಗ್ ಅಂತ ಇಲ್ಲ ಸರ್ ಮಾಡಿದ್ರು ಅಂದ್ರೆ ಈ ಸಿನಿಮಾ ಕಿಕ್ ಸ್ಟಾರ್ಟ್ ಅಂತ ಒಂದು ಫುಟ್ಬಾಲ್ ಆಕ್ಚುಲಿ ಕ್ರಿಕೆಟ್ ಬಿಟ್ರ ಸರ್ ನೀವು ಅಬ್ಸರ್ವ್ ಮಾಡಿದ್ರೆ ಸೌತ್ ಇಂಡಿಯಾದಲ್ಲಿ ಫುಟ್ಬಾಲ್ ಇಸ್ ದ ನೆಕ್ಸ್ಟ್ ಬಿಗ್ ಗೇಮ್ ಸೊ ಇಟ್ ಸಿಕ್ಕೇ ಸ್ಟೇಡಿಯಂ ಕಿಕ್ ಸ್ಟಾರ್ಟ್ ಅನ್ನೋ ಒಂದು ಕಂಪ್ನಿ ಫುಟ್ಬಾಲ್ ಟ್ರೈನಿಂಗ್ ಕಮ್ಮಿ ನಮ್ ಜೊತೆ ಟೈಪ್ ಮಾಡ್ಕೊಂಡಿದ್ದಾರೆ ಹೆಣ್ಣು ಅಂತ ಗ್ರೌಂಡ್ ಇದೆ ಇದೆಲ್ಲ ನೋಡಿದ್ರೆ ಮೂವಿ ಬೆಂಗಳೂರಲ್ಲ ಶೂಟಿಂಗ್ ಸರ್ ಇಲ್ಲ ಸರ್ ಗ್ರಾಫಿಕಲ್ ಮಾತ್ರ ಐ ಜಸ್ಟ್ ಚಿಕ್ಕದಾಗ ಒಂದು ಇನೋವೇಶನ್ ಇರಲಿ ಅಂತ ಈಗ ಅದೊಂದು ಚಿಕ್ಕ ಟ್ರೆಂಡ್ ಅದು ಅದಕ್ಕೋಸ್ಕರ ಬಿಟ್ರೆ ಸ್ಪೋರ್ಟ್ಸ್ ಪಾಯಿಂಟ್ ಆಫ್ ಯಾವ ಸರ್ ಹೌದು ಸರ್ ದಿಸ್ ನಾಟ್ ಅ ಪ್ಯಾನ್ ಇಂಡಿಯಾ ಫಿಲ್ಮ್ ನನ್ನ ನಾನು ಆಲ್ರೆಡಿ ಒಂದು ನೆಕ್ಸ್ಟ್ ಫಿಲ್ಮ್ ಗಾಡ್ ಅನ್ನೋ ಅನೌನ್ಸ್ ಮಾಡಿದ್ದೀನಿ ಇದು ಪ್ಯಾನ್ ಇಂಡಿಯಾ ಫಿಲ್ಮ್ ತರ ನಾನು ಹೋಗ್ತಾ ಇಲ್ಲ ಬಟ್ ಇಟ್ಸ್ ಅ ಕನ್ನಡ ಫಿಲ್ಮ್ ವಿಲ್ ಬಿ ಟು ರಿಲೀಸ್ ಸೈಮಿಲ್ಟೇನಿಯಸ್ಲಿ ಮಲ್ಟಿಪಲ್ ಲ್ಯಾಂಗ್ವೇಜಸ್ ಅದರಲ್ಲಿ ಸ್ಪೆಷಲಿ ತೆಲುಗು ಅಂಡ್ ಮಲಯಾಳಂ ವಿಲ್ ಬಿ ಮೈ ಫಸ್ಟ್ ವೆಂಚರ್ ತಮಿಳಲ್ಲಿ ಆಲ್ರೆಡಿ ನಾನು ಮಾಡಿದ್ದೀನಿ ಸೊ ಅದನ್ನು ಪಾರ್ಟ್ ಆಫ್ ದಿ ಇನ್ನಿ ಅದರ್ ಫಿಲ್ಸ್ ನನ್ನ ಹಿಂದಿನ ಫಿಲ್ಮ್ಸ್ ಕೂಡ ತಮಿಳಲ್ಲಿ ಹೋಗಿದೆ ಸೊ ಫಾರ್ ದ ಫಸ್ಟ್ ಟೈಮ್ ತೆಲುಗು ಅಂಡ್ ಮಲಯಾಳಂ ಸರ್ ಇಲ್ಲ ಸರ್ ಇಲ್ಲ ಸರ್ ಇದು ಇಡೀ ಹಾಡಿರೋದೇ ಕತೆಲಿ ಸರ್ ಸೊ ಅದರ್ಥ ಅಲ್ಲಿ ಬರೋ ಪ್ರತಿಯೊಂದು ಕ್ಯಾರೆಕ್ಟರ್ ಸಿನಿಮಾದಲ್ಲಿ ಬರ್ತಾರೆ ಸೊ ಬೇಸಿಕ್ಲಿ ಹೇಗೆ ಅಂದ್ರೆ ಈ ಸಿನಿಮಾದಲ್ಲಿ ಒಬ್ಬ ಕೋಚ್ ರಘು ಸರ್ ಫುಟ್ಬಾಲ್ ಆಡಕ್ಕೆ ಗೊತ್ತಿಲ್ದಿರೋ ಅಂತ ಹನ್ನೊಂದು ಜನ ಹುಡುಗಿರು ಫುಟ್ಬಾಲ್ ಏ ಗೊತ್ತಿಲ್ದಿರೋ ಒಬ್ಬ ಕೋಚ್ ಇವರೆಲ್ಲ ಸೇರಿ ಹೇಗೆ ಒಂದು ಮ್ಯಾಚ್ ನ ಗೆಲ್ತಾರೆ ಅಂದ್ರೆ ಬೇಸಿಕ್ಲಿ ಇಟ್ಸ್ ಇಮೋಷನ್ ವರ್ಸಸ್ ಫುಟ್ಬಾಲ್ ಅಂದ್ರೆ ನಾವು ಲೈಫಲ್ಲಿ ಅಂದ್ರೆ ನಮ್ ಟ್ಯಾಲೆಂಟ್ ಇಲ್ದಿರಾದ್ರೂ ಪರವಾಗಿಲ್ಲ ಲಕ್ ಇಲ್ದಿರಾದ್ರೂ ಪರವಾಗಿಲ್ಲ ಒಂದು ಸತತ ಪ್ರಯತ್ನ ಇರುತ್ತಲ್ಲ ಇಮೋಷನ್ ಅಂದ್ರೆ ಫೈಯರ್ ಒಳಗಡೆ ನಮ್ಮನ್ನೊಂದು ಕನ್ಸಿಸ್ಟೆಂಟ್ ಆಗಿ ಒಂದು ಟ್ರೈ ಮಾಡ್ತೀವಲ್ಲ ಅದರಿಂದ ಗೆಲ್ಬಹುದು ಅನ್ನೋದು ಸಿನಿಮಾ ಬಿಸ್ಕೋಚ್ ಕೋಚ್ ನಾನು ಸರ್ ಕೋಚ್ ನಮ್ಮ ರಂಗ್ಯಾನ್ ರವಿ ಸರ್ ಆಗಿರ್ತಾರೆ ಬಟ್ ಅವರು ಮಾಡೋ ತರಲೈನ ನಾನು ಆಗ್ಬೇಕಾಗತ್ತೆ ಅದ್ರ ಸಿನಿಮಾದಲ್ಲಿ ಅವ್ರು ಮಾಡೋ ಒಂದಷ್ಟು ಏನಂತಾರೆ ಆಕ್ಟಿವಿಟೀಸ್ ಇಲ್ಲ ನಾನು ಕೋಚ್ ಆಗಿ ಬರ್ಬೇಕಾಗತ್ತೆ ಇಲ್ಲ ಸರ್ ಇದು ಸ್ಟೇಟ್ ನ್ಯಾಷನಲ್ ಲೆವೆಲ್ ಅಲ್ಲ ಇದು ಯಾವ್ದೋ ಒಂದು ಕಾರಣಕ್ಕೆ ರಾಘಣ್ಣ ಸರ್ ರಾಘಣ್ಣ ಸರ್ ಈ ಪ್ಲೇಯರ್ಸ್ ರಾಘಣ್ಣ ಅವರು ಎಸ್ ಅಪ್ಪು ಫುಟ್ಬಾಲ್ ಟೂರ್ನಮೆಂಟ್ ನಡೆಸ್ತಾರೆ ಯಾವ್ದೋ ಒಂದು ಕಾರಣಕ್ಕೆ ರಾಘಣ್ಣ ಬಂದು ಈ ಸಿನಿಮಾದಲ್ಲಿ ರಾಘಣ್ಣಗೆ ಪ್ಲೇ ಮಾಡ್ತಾರೆ ಅವರು ನಡೆಸೋ ಒಂದು ಟೂರ್ನಮೆಂಟ್ ಅಲ್ಲಿ ಪ್ರತಿ ಪ್ರತಿಯೊಂದು ಹೆಣ್ಮಕ್ಳು ಒಬ್ಬೊಬ್ರು ಒಂದೊಂದು ಕಾರಣಕ್ಕೆ ಯಾರು ಯಾರಿಗೂ ಫುಟ್ಬಾಲ್ ಗೊತ್ತಿರೋಣ ಬಟ್ ಆ ಆತರ ಒಂದು ಟೀಮ್ ಹೇಗೆ ದೇ ವಿಲ್ ಡ್ರೀಮ್ಸ್ ಸಿನಿಮಾ ಇಲ್ಲ ಅಲ್ಲ ನಾನು ಯಾವತ್ತೂ ಜಾಸ್ತಿ ಹೇಳಿರ್ಲಿಲ್ಲ ದಿನ ಪದ ಯೂಸ್ ಮಾಡೋದು ಎಷ್ಟು ಸೂಕ್ಷ್ಮ ಅಂತ ಗೊತ್ತಿಲ್ಲ ಅಷ್ಟು ಕರೆಕ್ಟ್ ಅಂತ ಬಿಕಾಸ್ ಇಡೀ ಕರ್ನಾಟಕ ಗಾಡ್ ದೇವ್ರ ಸ್ಥಾನದಲ್ಲಿ ಬಟ್ ನಾನು ಅವ್ರು ತುಂಬಾ ಕ್ಲೋಸ್ ಫ್ರೆಂಡ್ಸು ಫ್ರೆಂಡ್ಸ್ ಆ ಥ್ಯಾಂಕ್ಸ್ ಪ್ರವೀಣ್ ನಾಯಕ್ ಸರ್ ಹೇಳಬೇಕು ಅಂದ್ರೆ ಅವ್ರು ಗಳಿಸಿದಂತ ಒಂದು ಡಾಕ್ಟರ್ ರಾಜ್ಕುಮಾರ್ ಫ್ಯಾಮಿಲಿ ಅವ್ರು ವಿಶ್ವಾಸ ಅವರ ಒಂದು ಕ್ರೆಡಿಬಿಲಿಟಿ ನನ್ಗೆ ಸಿಕ್ತು ಸೊ ಅವರು ಮೂರ್ ತಂಗೆ ಅಪ್ಪು ಸರ್ ಮತ್ತೆ ಬಂದಾಗ ಅಲ್ಲಿಂದ ನಾನು ಅವ್ರಿಗೆ ಆಗಿ ವಿವರ್ ವಿವರ್ ಆಕ್ಚುಲಿ ಯಾ ಕ್ಲೋಸ್ ಅಂದ್ರೆ ಶಾಪಿಂಗ್ ಎಲ್ಲ ಮಾಡಿದೀವಿ ಒಟ್ಟಿಗೆ ಯಾಕಂದ್ರೆ ನಾನು ಒಂದ್ ಚಿಕ್ಕ ಇನ್ಸಿಡೆಂಟ್ ಹೇಳ್ತೀನಿ ಶೇರ್ ಮಾಡಿರ್ಲಿಲ್ಲ ಗರುಡ ಮಾಲೆಯಲ್ಲಿ ಗರುಡ ಮಾಲೆಯಲ್ಲಿ ಈ ತರ ನಾನು ನಾನು ಫೋನ್ ಸಿಂಫನಿ ವರ್ಕ್ ಮಾಡ್ತಾ ಇದ್ದೆ ನಾನು ಹೋದೆ ಶಾಪಿಂಗ್ ಬಂದಿದ್ದೀನಿ ಫ್ರೀ ನಾನು ಹೋದೆ ನನ್ಗೆ ರಾಜ್ ಕುಮಾರ್ ಮಗ ಏನ್ ಶಾಪಿಂಗ್ ಮಾಡಬಹುದು ಅಂತ ಸೊ ಒಳಗಡೆ ಹೋದೆ ಒಳಗಡೆ ಹೋದ್ಮೇಲೆ ಅವ್ರ ಆಕ್ಟಿವಿಟೀಸ್ ಅಬ್ಸರ್ವ್ ಮಾಡ್ತಾ ಇದ್ದೆ ಅವರು ಒಂದು ಶರ್ಟ್ ತಗೊಂಡ್ ನೋಡ್ತಾರೆ ನಾನು ಅನ್ಕೊಂಡೆ ರೇಟ್ ಗೀಟ್ ನೋಡಲ್ಲ ಅಂತ ಯಾಕಂದ್ರೆ ರಾಜ್ಕುಮಾರ್ ಮಗ ಅಲ್ವಾ ರೇಟ್ ನೋಡ್ತಾರೆ ನೋಡ್ತಾರಲ್ಲ ತರ ಅಂತ ಸರಿ ಇನ್ನೊಂದು ಟ್ರೌಸರ್ ಇರುತ್ತೆ ಪ್ಯಾಂಟ್ ನೋಡ್ತಾರೆ ತ್ರೀ ತೌಸಂಡ್ ನೈನ್ ಹಂಡ್ರೆಡ್ ನಾನು ನೋಟ್ ಮಾಡ್ಕೊಂಡೆ ಅಂದ್ರೆ ಅವ್ರಿಗೆ ಯಾವ್ದು ಜಾಸ್ತಿ ದುಡ್ಡು ಅಂತ ಹ್ಬಿಟ್ಟು ಅವ್ರ ತಗೊಳಲ್ಲ ಬೇರೆ ಮೂವನ್ ಆಗ್ತಾರ ನಾನು ಅವಾಗ ಕ್ಯೂರಿಯಸಿಟಿ ಅವ್ರನ್ನ ಕೇಳ್ತೀನಿ ಅಲ್ಲ ಸರ್ ನೀವು ತ್ರೀ ತೌಸಂಡ್ ನೈನ್ ನೈಂಟಿ ನೈನ್ ನಿಮ್ಗೆ ಜಾಸ್ತಿ ದುಡ್ಡಾ ಅದೇನು ಏನ್ ಅನ್ಸುತ್ತೆ ನಿಮ್ಗೆ ಅಂತ ಆಗ ಅವ್ರು ಹೇಳ್ತಾರ ನೋಡು ನನಗೆ ಬೇಕು ಅಂತ ಅನ್ಸಿದ್ರೆ ನನ್ ಲಕ್ಷ ರೂಪಾಯಿ ತಗೊಳ್ಳೋ ಅಂತ ಕೆಪಾಸಿಟಿ ದೇವ್ ಕೊಟ್ಟಿದ್ದಾರೆ ಬಟ್ ಅನಾವಶ್ಯಕವಾಗಿ ತಗೊಳಲ್ಲ ಅವಶ್ಯಕತೆ ಇಲ್ಲ ನನಗೆ ಸಾಕು ಅಂತ ಚಿಕ್ಕ ಏನು ಅರ್ಥ ಆಯ್ತು ಅಂದ್ರೆ ಫೈನಾನ್ಶಿಯಲ್ ಮ್ಯಾನೇಜ್ಮೆಂಟ್ ಕೆಪಾಸಿಟಿ ಅವರು ದುಡ್ಡು ಕೊಳ ಅಂತ ರೆಸ್ಪೆಕ್ಟ್ ಅಂದ್ರೆ ವಾಸ್ ಸೋ ಕಾಮನ್ ಲೈಕ್ ಅಸ್ ನಾವೇನೋ ಅನ್ಕೊಂಡಿರ್ತೀವಿ ರಾಜಕುಮಾರ್ ಮಗ ರೇಟ್ ನೋಡ್ತೀರ ತಗೊಂತರ ಅಂತ ಬಟ್ ದಟ್ ಚೇಂಜ್ ಸೊ ಇವತ್ತು ಜಂಬುಕಲ್ಲ ನನ್ನ ಕಣ್ಣಲ್ಲಿ ನೋಡಿದ ಆಸೆ ಪಟ್ಟಿದ್ದು ತಗೊಳ್ಳೋ ಕೆಪಾಸಿಟಿ ಕೂಡ ಈ ಒಂದು ಇನ್ಸಿಡೆಂಟ್ ನೆನ್ಸ್ಕೊಂತೀನಿ ನಾನು ಟುಡೇ ಹಂಬಲ್ ಯಾಕೆಂದ್ರೆ ಇನ್ಸಿಡೆಂಟ್ ಗಳನ್ನ ಕಣ್ಣಲ್ಲಿ ನೋಡ್ಬಿಟ್ಟು ನಾನು ಸೊ ಎಸ್ ಅಪ್ಪು ಸರ್ ಹೇಳ್ದಂಗೆ ಅವರ ಅವ್ರ ಜೊತೆ ಇದ್ದ ಫ್ರೆಂಡ್ಶಿಪ್ ಮತ್ತೆ ಫ್ರೆಂಡ್ಶಿಪ್ ವಿತ್ ರಾಗಣ್ಣ ಫ್ಯಾಮಿಲಿ ಅದೆಲ್ಲ ಈ ಸಿನಿಮಾದಲ್ಲಿ ಕಾಣಿಸುತ್ತೆ ಹೌದು ಇದೊಂದು ಡೈರೆಕ್ಟರ್ ಅಂಡ್ ಲೈಫ್ ಸ್ಟೋರಿ ಸೊ ನಾ ಡೈರೆಕ್ಟರ್ ಪ್ರಾಚಾರ ಮಾಡ್ತೀನಿ ಇಲ್ಲ ಇಲ್ಲ ಎಲ್ಲ ಡೈರೆಕ್ಟರ್ ಗಳ ಲೈಫ್ ಕಥೆ ಇದು ಅವರ ಸ್ಟ್ರಗಲ್ಸ್ ಇರ್ಬೋದು ಅವ್ರ ಒಂದು ಸಿನಿಮಾ ಮಾಡ್ಬೇಕಂದ್ರೆ ಅವ್ರಿಗೆ ಏನ್ ಪ್ಯಾಶನ್ ಇರುತ್ತೆ ಏನಕ್ಕೆ ಸಿನಿಮಾ ಡೈರೆಕ್ಟರ್ ಆಗಕ್ಕೆ ಅನ್ಕೊಂತಾರೆ ಸೊ ಎಲ್ಲ ಟಾಪಿಕ್ಸ್ ನ ಕವರ್ ಮಾಡ್ತಾರೆ ನೀವು ಸಿನಿಮಾ ನೋಡ್ಬೇಕು ಅಂದ್ರೆ ಎಲ್ಲಾ ಸಿನಿಮಾಗೆ ಮೇನ್ ಬಂದ್ಬಿಟ್ಟು ಡೈರೆಕ್ಟರ್ ಅಲ್ಲ ಸೊ ಅವ್ರ ಬಗ್ಗೆ ಒಂದು ಕತೆ ಮಾಡ್ತಿದೀವಿ ಅನ್ನೋದೇ ಒಂದು ದೊಡ್ಡ ವಿಷಯ ಅಂತ ನಂಗೆ ಅನಿಸ್ತು ಸೊ ಅದ್ ನಂಗೆ ಸೆಳೆದಿದ್ದು ಜೊತೆಗೆ ಮ್ಯೂಸಿಕ್ ಆಮೇಲೆ ಇಲ್ಲಿ ಶೂಟ್ ಮಾಡಿರೋ ಒಂದಷ್ಟು ಲೊಕೇಶನ್ಗಳು ಆಮೇಲೆ ಕತೆಗಳಲ್ಲಿ ಕಥೆಯಲ್ಲಿ ಒಂದಷ್ಟು ಇನ್ಸಿಡೆಂಟ್ಗಳು ತುಂಬಾ ಹಾರ್ಟ್ ಟಚಿಂಗ್ ಇನ್ಸಿಡೆಂಟ್ಸ್ ಗಳು ಸೊ ಇದೆಲ್ಲ ನಂಗೆ ಸೆಳೆಯುತ್ತೆ ಅನ್ಸುತ್ತೆ ಅಂದ್ರೆ ತುಂಬಾ ಖುಷಿ ಆಯ್ತು ಜನರಿ ಜನರಿ ಸಾಂಗ್ ತುಂಬಾ ರಿಲೇಟ್ ಮಾಡಿದ್ದಾರೆ ತುಂಬಾ ಇಷ್ಟಪಟ್ಟಿದ್ದಾರೆ ಆಮೇಲೆ ಸಾಕಷ್ಟು ಜನ ಈ ಸಾಂಗ್ ನ ರೀಲ್ಸ್ ಗಳು ಮಾಡ್ತಿದ್ದಾರೆ ಸೊ ಏನೇ ವಿಡಿಯೋ ಬಂದ್ರೆ ಜೊತೆಗೆ ಈ ಸಾಂಗ್ ನ ಅಟ್ಯಾಚ್ ಮಾಡ್ತಿದ್ದಾರೆ ಸೊ ಅದ್ ನೋಡಕ್ ತುಂಬಾ ಖುಷಿ ಆಯ್ತು ಆಗುತ್ತೆ ಇಲ್ಲ ನಮ್ಮ ತಂದೆ ಮುಂಚೆನೆ ಸಾಂಗ್ ಕೇಳಿದ್ರು ಅವರೆಲ್ಲರಿಗೂ ತುಂಬಾ ಇಷ್ಟ ಆಯ್ತು ಎಲ್ಲರಿಗೂ ನಮಸ್ಕಾರ ಿರ್ತಕ್ಕಂತಹ ಮಾಧ್ಯಮ ಮಿತ್ರರಿಗೆ ಹಾಗೆ ನನ್ನ ಇಡೀ ತಂಡ ಇಲ್ಲಿದೆ ತುಂಬಾ ಖುಷಿ ಆಗ್ತದೆ ಸಿನಿಮಾ ಅಂದೋಲಿತ ಕಾಲ ಅನ್ನೋ ಹೆಸರಿಂದನೆ ನನಗೆ ಬಹಳ ಆಗ್ತಾ ಆಗದೆ ಶುರುವಾಯಿತು ಮೊದಲನೇದಾಗಿ ಈ ಸಂದರ್ಭದಲ್ಲಿ ಕೀರ್ತಿ ಸರ್ಗೆ ಸುರೇಶ್ ಸರ್ಗೆ ನಾನು ತುಂಬಾ ಹೃದಯದಿಂದ ಧನ್ಯವಾದಗಳು ನಾನು ಹೇಳೋದಕ್ಕೆ ಇಷ್ಟಪಡ್ತೀನಿ ಯಾಕಂದ್ರೆ ತುಂಬಾ ಸುಂದರವಾದ ಪಾತ್ರವನ್ನು ಕೊಟ್ಟಿದ್ದಾರೆ ನನಗೆ ಅಹ್ ಜನರಲ್ ಆಗಿ ನಿಮ್ಗೆ ಗೊತ್ತಿರುತ್ತೆ ಕ್ಯಾಮ್ರಾಗ ತಕ್ಷಣ ನಾನು ಸ್ವಲ್ಪ ಜಾಸ್ತಿ ಮಾತಾಡ್ತೀನಿ ಆದ್ರೆ ಈ ಸಿನಿಮಾದಲ್ಲಿ ನನ್ನ ಬಾಯಿ ಮಾತಾಡೋದಕ್ಕಿಂತ ಕಣ್ಣಲ್ಲಿ ಬಹಳ ಮಾತನಾಡುವಂತಹ ಪಾತ್ರ ನನಗೆ ಈ ಸಿನಿಮಾದಲ್ಲಿ ಅಂತ ಹೇಳ್ಬೋದು ಇನ್ನು ವಿನಯ್ ಸರ್ ಕೆಲಸ ಅಂದ್ರೆ ಅದು ದೊಡ್ಡ ಮನೆ ರಕ್ತನೇ ಹಂಗೆ ತುಂಬಾ ಸಿಂಪಲ್ ಆಗಿ ಹಂಬಲ್ ಆಗಿರುವಂತದ್ದು ಅದು ಇವ್ರಿಗೂ ಕಂಟಿನ್ಯೂ ಆಗ್ತಾ ಬಂದಿದೆ ತುಂಬಾ ಖುಷಿಯಿಂದ ಕೆಲಸ ಮಾಡಿದೀನಿ ಸರ್ ನಿಮ್ಮೊಟ್ಟಿಗೆ ಥ್ಯಾಂಕ್ ಯು ಸರ್ ಕೊಟ್ಟಿದ್ದಕ್ಕೆ ಇನ್ನು ಇದು ಇವತ್ತಿನ ಪ್ರೋಗ್ರಾಮ್ ಬಂದು ಹಾಡ್ ರಿಲೇಟೆಡ್ ಆಗಿರೋದ್ರಿಂದ ಹಾಡ್ ಬಗ್ಗೆ ಮಾತಾಡ್ಬೇಕು ಮೊದಲನೇದಾಗಿ ಕಡೆಯಿಂದ ಒಂದ್ ದೊಡ್ಡ ನಮಸ್ಕಾರ ಅದ್ಭುತವಾದ ಕಾಂಪೋಸಿಷನ್ ಅದ್ ಎಷ್ಟು ಸಲ ನಾನು ಅದನ್ನೇ ತಮಾಷೆ ಮಾಡ್ತಿದ್ದೆ ಸರ್ ಅಲ್ಲಿ ಗುಣಕ್ತಾ ಇದ್ರು ಸರ್ ಗಾಡಿಗೆ ಹೋಗ್ತಾ ಬರ್ತಾ ಟ್ರಾವೆಲ್ ಅಲ್ಲಿ ಬರೀ ಇದೇ ಹಾಡ್ ಕೇಳಬೇಕು ಅನಿಸ್ತಿದ್ದೇನೆ ಕೇಳಿದ್ದೀರಾ ಅನ್ಸುತ್ತೆ ತುಂಬಾ ಸುಂದರವಾದ ಹಾಡು ಅದ್ಭುತವಾಗಿ ನೃತ್ಯ ಮಾಡಿದ್ರು ನೀವು ಅವ್ರೊಂದ್ ಸುಂದರವಾದ ಸಾಧನೆ ಮಾತು ಹೇಳಿದ್ರು ಅಂದ್ರೆ ಈ ಸಾಂಗ್ ನ ನಾವು ಕಂಟೆಂಪ್ರರಿ ಸ್ಟೈಲ್ ಅಲ್ಲೂ ಮಾಡಬಹುದು ಭರತನಾಟ್ಯ ಮಾಡಬಹುದು ಮಾಡ್ಬೋದು ಎಲ್ಲಾ ರೀತಿಯಾದಂತಹ ಡ್ಯಾನ್ಸ್ ಫಾರ್ಮ್ಸ್ ನಾವು ಇದಕ್ಕೆ ಆರಾಮಾಗಿ ಮಾಡ್ಬೋದು ಅಂತ ಅದ್ ಖಂಡಿತವಾಗ್ಲೂ ಹೌದು ನಾನು ಅದನ್ನು ಕಾಮಿಡಿ ಮಾಡ್ತಿದ್ದೆ ರಾಘೇಂದ್ರ ಸೇರಿವಾದ್ ನೋಡಕ್ ಹೆಂಗಿದ್ರು ಅದು ಟೆಡ್ ಅಪೋಸಿಟ್ ಆಗಿದೆ ಸಾಂಗ್ ಒಂದು ಸ್ಟೈಲಿಶ್ ಆಗಿ ಕಾಣಿಸ್ಕೊತಾ ಇದ್ರೆ ಇದು ತುಂಬಾ ಟ್ರೆಡಿಷನಲ್ ಫೀಲ್ ಕೊಡುವಂತ ಸಾಂಗ್ ನನಗೆ ವೈಯಕ್ತಿಕ ತುಂಬಾ ತುಂಬಾ ಇಷ್ಟ ಆಯ್ತು ಸೊ ಹಾಗಾಗಿನೇ ಎಲ್ಲರೂ ತುಂಬಾ ಪ್ರೀತಿಯಿಂದ ಆಕ್ಸೆಪ್ಟ್ ಮಾಡ್ತಾ ಇದಾರೆ ಆಲ್ಸೋ ಟ್ರ್ಯಾಕ್ ಸಾಂಗ್ ಹೇಳಿದಂತ ಬಸವಂತ್ ಅವ್ರು ಎಲ್ಲಿದ್ದಾರೆ ನಿಮಗೆ ಕಾಣಿಸ್ತಾ ಇದೆ ತುಂಬಾ ಚಂದ ಹೇಳಿದ್ರಿ ಬಸವಂತ್ ಅವ್ರೆ ತುಂಬಾ ತುಂಬಾ ಚಂದ ಹೇಳಿದ್ರಿ ನಿಮ್ಗೆ ಇನ್ನೂ ಒಳ್ಳೊಳ್ಳೆ ಸಾಂಗ್ ನಿಮಗೆ ಸಿಗ್ಲಿ ಆದಷ್ಟು ಬೇಗ ಇನ್ನು ಎತ್ತರ ಮಟ್ಟಿಗೆ ಬೆಳಿ ಅಂತ ನಾನು ನಿಮ್ಗೆ ಹಾರೈಸ್ತೇನೆ ಹಾಗೆ ಈ ಹಾಡನ್ನ ತುಂಬಾ ಪ್ರೀತಿಯಿಂದ ಅಕ್ಸೆಪ್ಟ್ ಮಾಡ್ಕೊಂಡು ತುಂಬಾ ಜನ ರೀಲ್ಸ್ ಸೊ ಎಲ್ರಿಗೂ ಕೂಡ ತುಂಬಾ ಹೃದಯದ ಧನ್ಯವಾದಗಳು ಅಂದ್ರೆ ಇರುವಂತಹ ಹಾಡುಗಳು ಎಲ್ರಿಗೂ ಇಷ್ಟ ಆಗುತ್ತೆ ಅದ್ರೆ ಇದು ಹೊರತಲ್ಲ ಥ್ಯಾಂಕ್ ಯು ಸೋ ಮಚ್ ಇಡೀ ತಂಡಕ್ಕೆ ಸುರೇಶ್ ಸರ್ ಇನ್ನೊಂದ್ಸಲಿ ಮತ್ತೊಂದ್ಸಲಿ ನಿಮಗೆ ಧನ್ಯವಾದಗಳು ಒಂದೊಳ್ಳೆ ಒಳ್ಳೆ ಟೇಸ್ಟ್ ಇರೋದಕ್ಕೆ ಇಂಥ ಒಂದು ಸುಂದರವಾದ ಹಾಡು ಬರೋದಕ್ಕೆ ಸಾಧ್ಯ ಆಗಿದೆ ಸೊ ಇನ್ನೂ ಹೆಚ್ಚು ಎಲ್ಲರೂ ಕೂಡ ಈ ಹಾಡನ್ನ ಶೇರ್ ಮಾಡಿ ವಿಡಿಯೋ ಸಾಂಗ್ ನಾನು ಕಾತ್ರದಿಂದ ಕಾಯ್ತಾ ಇದ್ದೀನಿ ಹೇಗಿರುತ್ತೆ ಅಂತ ನೋಡೋದಕ್ಕೆ ಥ್ಯಾಂಕ್ ಯು ಥ್ಯಾಂಕ್ ಯು ಸೊ ಮಚ್